ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ನವೆಂಬರ್ 13. ಮೈಸೂರಿನ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯ ಕಾಮಗಾರಿಗಳ ಶಂಕುಸ್ಥಾಪನೆ ಸಮಾರಂಭ ಕಾರ್ಯಕ್ರಮ ನಡೆಯಿತು. 170 ಕೋಟಿ ರೂ ವೆಚ್ಚದ ಮಹಾರಾಣಿ ಮಹಿಳಾ ಕಲಾ ಮತ್ತು ವಿಜ್ಞಾನ ಕಾಲೇಜಿನ ವಸತಿ ನಿಲಯದ ಕಟ್ಟಡ ಹಾಗೂ ವಿಜ್ಞಾನ ಕಾಲೇಜಿನ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿ, 49 ಕೋಟಿ ರೂ ವೆಚ್ಚದ ಪಡುವಾರಹಳ್ಳಿಯ ಮಹಾರಾಣಿ ಮಹಿಳಾ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ 3ನೇ ಮತ್ತು 4ನೇ ಅಂತಸ್ತಿನ ಕಟ್ಟಡ ಮತ್ತು ವಸತಿ ನಿಲಯದ 3ನೇ ಅಂತಸ್ತಿನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಮಹಾರಾಜ ಪಿಯು ಕಾಲೇಜಿನ ಮೈದಾನದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಂದ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ mysuru ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ, ಪಶು ಸಂಗೋಪನಾ ಮತ್ತು ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್, ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್, ಚಾಮರಾಜ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ, KARNATAKA ಗೃಹ ಮಂಡಳಿ ಅಧ್ಯಕ್ಷರಾದ ಕೆಎಂ ಶಿವಲಿಂಗೇಗೌಡ, ನರಸಿಂಹರಾಜ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್, KARNATAKA ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರ್ನಾಥ್, ವಿಧಾನ ಪರಿಷತ್ ಸದಸ್ಯರಾದ doctor D Thimmaiah, doctor Yathindra Siddaramaiah, college ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಆಯುಕ್ತರಾದ ಎನ್ ಮಂಜುಶ್ರೀ, ಜಿಲ್ಲಾಧಿಕಾರಿಗಳಾದ ಜಿ ಲಕ್ಷ್ಮೀಕಾಂತ ರೆಡ್ಡಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿದ್ಯಾರ್ಥಿಗಳೇ, ಒಮ್ಮೆ ಜೋರಾದ ಚಪ್ಪಾಳೆಗಳ ಮೂಲಕ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿ.
ತಮಗೆ ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೇನೆ. 1920ರಲ್ಲಿ ಪದವಿ ಕಾಲೇಜಾಗಿ ಮಾರ್ಪಾಡಾದ ನಂತರ ಈ ಒಂದು ಮಹಾರಾಣಿ ಕಾಲೇಜು ಇವತ್ತು ಹಲವಾರು ಬದಲಾವಣೆಗಳನ್ನ ಕಂಡಿದೆ. ಹಿಂದೆ ಗೌರವಾನ್ವಿತ ಮುಖ್ಯಮಂತ್ರಿಗಳು 2013ರಿಂದ 18ರವರೆಗೆ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಪಡುವಾರಹಳ್ಳಿಯಲ್ಲಿ ವಾಣಿಜ್ಯ ವಿಭಾಗಕ್ಕೆ ಪ್ರತ್ಯೇಕವಾದಂತಹ ಸ್ಥಳವನ್ನು ಕೊಡಿಸಿ ಇವತ್ತು ಅಲ್ಲಿ ಬೃಹದಾಕಾರವಾದಂತಹ ಕಟ್ಟಡವನ್ನ ನಿರ್ಮಾಣ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ.
ಇವತ್ತು ಅಲ್ಲಿ ಸುಮಾರು 49 ಕೋಟಿಗಳಲ್ಲಿ ಕಾಲೇಜಿನ 2 ಅಂತಸ್ತು, ವಿದ್ಯಾರ್ಥಿನಿಯರ 2 ಅಂತಸ್ತನ್ನ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಶಿಲಾನ್ಯಾಸವನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಏನು ಮಹಾರಾಣಿ ವಿಜ್ಞಾನ ಕಾಲೇಜಿನಲ್ಲಿ ಕಳೆದ 2022ರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಒಂದು ದುರ್ಘಟನೆ, ಆ ಸಂದರ್ಭದಲ್ಲಿ ದೊಡ್ಡ ಅನಾಹುತ ತಪ್ಪಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಈ ಒಂದು ಪುರಾತತ್ವ ಕಟ್ಟಡ, ಆ ಒಂದು ಏನು ನಮ್ಮ ಒಂದು ಲ್ಯಾಬೊರೇಟರಿ ಇತ್ತು, ಅಲ್ಲಿ ಶಬ್ದ ಬಂದಂತ ಸಂದರ್ಭದಲ್ಲಿ ತಕ್ಷಣ ನಮ್ಮ ಸಮಯ ಪ್ರಜ್ಞೆಯನ್ನ ಸಮಯ ಪ್ರಜ್ಞೆಯಿಂದ, ನಮ್ಮ ಬೋಧಕರ ಸಮಯ ಪ್ರಜ್ಞೆಯಿಂದ ಆ ಸಂದರ್ಭದಲ್ಲಿ ಮಕ್ಕಳನ್ನ, ವಿದ್ಯಾರ್ಥಿನಿಯರನ್ನ ಮತ್ತು ಎಲ್ಲರೂ ಹೊರಗೆ ಬಂದ ನಂತರ ಆ ಕಟ್ಟಡ ಕುಸಿದಿರ್ತಕ್ಕಂಥದ್ದು, ಮೇಲ್ಛಾವಣಿ ಕುಸಿದಿರ್ತಕ್ಕಂಥದ್ದು ತಾವಿವತ್ತು ವಿಡಿಯೋಲ್ಲಿ ಇವತ್ತು ನೋಡಿದ್ರಿ. ಆ ಒಂದು ದೊಡ್ಡ ಒಂದು ದುರ್ಘಟನೆ ತಪ್ಪಿರ್ತಕ್ಕಂಥದ್ದು ಬಹುಶಃ ನಮ್ಮೆಲ್ಲರ ಅದೃಷ್ಟ ಅಂತಕ್ಕಂಥ ಮಾತು. ಈ ವಿಚಾರ ನಾನು ಉನ್ನತ ಶಿಕ್ಷಣ ಸಚಿವನಾಗಿ ಜವಾಬ್ದಾರಿ ವಹಿಸಿಕೊಂಡ ನಂತರ ಈ ಭಾಗದ ಶಾಸಕರು, ಮತ್ತೊಬ್ಬ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಮಧು ಮಾದೇಗೌಡರು, ಮತ್ತೊಬ್ಬರು ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಮರಿತಿಪ್ಪೇಗೌಡರು, ಇವರೆಲ್ಲರೂ ನನ್ನ ಬಳಿ ಬಂದು ಈ ರೀತಿ ವಾಣಿಜ್ಯ ಕಾಲೇಜಿನ ಕಟ್ಟಡ ಕುಸಿದಿದೆ, ಬಹಳ ಚರಿತ್ರೆಯಲ್ಲಿ ನೆಲೆಸಿರ್ತಕ್ಕಂಥ ಒಂದು ಸಂಸ್ಥೆ, ಅದಕ್ಕೆ ನೀವೇನಾದ್ರೂ ಮಾಡಬೇಕು ಅಂತ ಹೇಳಿ ನನ್ನ ಬಳಿ ಹೇಳಿದಾಗ ತಕ್ಷಣ ನಾನು ನಮ್ಮ ಇಲಾಖೆಯ ಅಧಿಕಾರಿಗಳನ್ನ ಕಳಿಸಿ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಂಡು ನಾವು ಅದಕ್ಕೆ ಒಂದು ವಿಸ್ತೃತವಾದಂತಹ ಯೋಜನೆಯನ್ನ ತಯಾರು ಮಾಡ್ತಕ್ಕಂಥ ಒಂದು ಕೆಲಸ ಪ್ರಾರಂಭ ಮಾಡಿದ್ವಿ. ಸುಮಾರು 2-3 ಸಾರಿ ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರ ಜೊತೆ ಸಭೆ ಮಾಡಿ ನಂತರ ಜಿಲ್ಲಾಧಿಕಾರಿಗಳ ಜೊತೆ ಸಂಪರ್ಕ ಬೆಳೆಸಿ ಪುರಾತತ್ವ ಒಂದು ಸಮಿತಿಯ ಅನುಮೋದನೆ ಬೇಕು. ಇವತ್ತು ಮೈಸೂರಿನಲ್ಲಿ ಹಲವಾರು ಕಟ್ಟಡಗಳು ಶಿಥಿಲ ಆಗಿರ್ತಕ್ಕಂಥದ್ದಿದೆ, ಆದ್ರೆ ಯಾವುದೇ ಕಟ್ಟಡವನ್ನ ನಾವು ಪುನರ್ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಅವಕಾಶ ಇಲ್ಲಿ ಇಲ್ಲ. ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ನಾವು ಈ ಸಂದರ್ಭದಲ್ಲಿ ಪುರಾತತ್ವ ಇಲಾಖೆಯ ಸದಸ್ಯರ ವಿಶ್ವಾಸವನ್ನು ಪಡ್ಕೊಂಡು ಅದಕ್ಕೆ ವಿಸ್ತೃತವಾದಂತಹ ಯೋಜನೆಯನ್ನ ತಯಾರು ಮಾಡಿದ್ವಿ. ಸುಮಾರು ಹಲವಾರು ಏನು ಬಗೆ ಬಗೆಯಾದಂತಹ ಒಂದು ವಿನ್ಯಾಸವನ್ನು ನಾವು ಮಾಡಿದ್ವಿ. ಆದ್ರೆ ಅಂತಿಮವಾಗಿ ಪುರಾತತ್ವ ಇಲಾಖೆಯವರ ಯಾವ ಅನುಮತಿ ಕೊಟ್ಟರು ಆ ಒಂದು ವಿನ್ಯಾಸವನ್ನ ಇವತ್ತು ಅಳವಡಿಸಿಕೊಂಡು ಇಲ್ಲಿರ್ತಕ್ಕಂಥ ಹೆಚ್ಚಿನ ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗ್ಬೇಕು, ಇವತ್ತಿನ ಕಾಲಘಟ್ಟಕ್ಕೆ ಏನೇನು ಸೌಲಭ್ಯಗಳನ್ನ ನಾವು ಒದಗಿಸ್ಬೇಕು, ಈ ವ್ಯವಸ್ಥೆ ಅಂತಕ್ಕಂಥದ್ದನ್ನ ಗಮನದಲ್ಲಿಟ್ಕೊಂಡು ಇವತ್ತು ಎಲ್ಲ ಒಂದು ವ್ಯವಸ್ಥೆಗಳನ್ನ ಮಾಡಿರ್ತಕ್ಕಂಥ ಸುಮಾರು 54 ಕೋಟಿಗಳು, ಇವತ್ತು 5 ಕೋಟಿ ರೂಪಾಯಿಯನ್ನ ನಾವು ಮುಂದೆ ಇರ್ತಕ್ಕಂಥ ಪ್ರಾಚೀನ ಪುರಾತತ್ವ ಏನು ಕಟ್ಟಡ ಇದೆ ಅದನ್ನ ನವೀಕರಣ ಮಾಡ್ತಕ್ಕಂಥದ್ದು ಮತ್ತು 49 ಕೋಟಿಗಳಿಗೆ ನಾವು ಹಿಂದೆ ಏನು ದುರಸ್ತಿಯಾಗಿ ಏನು ಕಟ್ಟಡ ಬೀಳ್ತಕ್ಕಂಥ ಮಟ್ಟದಲ್ಲಿ ಇರ್ತಕ್ಕಂಥದ್ದನ್ನ ತೆರವುಗೊಳಿಸಿ ಹೊಸ ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಶಿಲಾನ್ಯಾಸವನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ನೆರವೇರಿಸಿಕೊಟ್ಟಿದ್ದಾರೆ.
ತಿಳ್ಕೊಂಡಿದ್ವಿ. ನಾವು ತಿಳ್ಕೊಂಡು ಈ ರಾಜ್ಯದ ಹಣಕಾಸಿನ ಸ್ಥಿತಿಗತಿ ಹೇಗಿದೆ ಅಂತಕ್ಕಂಥದ್ದು ನಮಗೂ ಗೊತ್ತಿದೆ. ಇವ್ರು ಬರೀ ಬಂದ್ರೆ ಹೊಡಿತಕ್ಕಂಥದ್ದಲ್ಲ, ಉತ್ತಮವಾಗಿದೆ, ಉತ್ತಮವಾದಂತಹ ಆಡಳಿತವನ್ನು ಕೊಡ್ತಾ ಇದ್ದಾರೆ, ಉತ್ತಮ ದಕ್ಷವಾದಂತಹ ಆಡಳಿತವನ್ನು ಕೊಡ್ತಾ ಇದ್ದಾರೆ. ನಾನು ಮೈಸೂರಿನ ಜನತೆಗೆ ಹೇಳ್ತೇನೆ, 2 ಜನ ಮುಖ್ಯಮಂತ್ರಿಗಳನ್ನ ಪಡೆದ್ರೆ ಅಂದು ದೇವರಾಜ ಅರಸರವರು ಈ ರಾಜ್ಯದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಆಡಳಿತವನ್ನ ಎಲ್ಲ ಶೋಷಿತ ವರ್ಗಗಳ ಧ್ವನಿಯಾಗಿದ್ರು. ಅದೇ ರೀತಿ ಇವತ್ತು ಕೂಡ ಸಿದ್ದರಾಮಣ್ಣವರು ಇಡೀ ರಾಜ್ಯದ ಶೋಷಿತ ವರ್ಗಗಳ ಧ್ವನಿಯಾಗಿ ಈ ಸಕಲ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಪ್ರಬುದ್ಧತೆಯನ್ನು ಹೊಂದಿದ್ದಾರೆ. ಅಂತ ಇಬ್ಬರು ಮುಖ್ಯಮಂತ್ರಿಗಳನ್ನ ಪಡೆದಿರ್ತಕ್ಕಂಥ ಮೈಸೂರಿನ ಜನತೆ ಧನ್ಯರು ಅಂತಕ್ಕಂಥ ಮಾತನ್ನು ಹೇಳಿ ಈ ಮಾತುಗಳನ್ನು ಆಡಲಿಕ್ಕೆ ಸಹಕಾರ ಕೊಟ್ಟಂತ ತಮ್ಮೆಲ್ಲರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಏನು ಮಹಾರಾಣಿ ಕಾಲೇಜಿನ ವಿದ್ಯಾರ್ಥಿ ನಿಲಯವನ್ನ ಶಂಕುಸ್ಥಾಪನೆ ಮಾಡಕ್ ಬಂದಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅದಕ್ಕೆ ಮುಂಚೆ ಮಹಾರಾಣಿ ಕಾಲೇಜಿಗೆ 2013ರಿಂದ 2018ನೇ ಇಸ್ವಿ ಒಳಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದಂತ ಆ ಸಮಯದಲ್ಲಿ ಏನು ವಾಣಿಜ್ಯ ವಿಭಾಗದ ಹೊಸ ಕಾಲೇಜಿನ ಶಂಕುಸ್ಥಾಪನೆ ಮಾಡಿ ಅಲ್ಲಿ ವಿದ್ಯಾರ್ಥಿನಿಯ ನಿಲಯವನ್ನು 600 ಜನಕ್ಕೆ ಅಕಾಮಿಡೇಟ್ ಮಾಡಿಕೊಟ್ಟಿದ್ದಂಥದ್ದು ನಾವೆಲ್ಲರೂ ಇವತ್ತು ನೆನೆಸ್ಕೊಳ್ಬೇಕು. ಮತ್ತೆ ವಿಜ್ಞಾನ ವಿಭಾಗಕ್ಕೂ ಕ್ಲಾಸ್ ರೂಮ್ಗಳನ್ನ ಎನ್ಹಾನ್ಸ್ ಮಾಡಿರುವಂಥದ್ದನ್ನು ನಾವು ನೆನೆಸ್ಕೊಳ್ಬೇಕು. ಇವೆಲ್ಲದರ ಮಧ್ಯೆ 2018ನೇ ಇಸ್ವಿಯಿಂದ 2023ನೇ ಇಸ್ವಿವರೆಗ ಒಂದೇ ಒಂದು ಕಾರ್ಯಕ್ರಮ ಹಿಂದೆ ಇದ್ದಂಥ ಸರ್ಕಾರ ನಮ್ಮ mysuru ನಗರಕ್ಕೆ, mysuru ಜಿಲ್ಲೆಗೆ ಯಾವುದೇ ತರವಾದಂತ ಕಾರ್ಯಕ್ರಮವನ್ನ ಕೊಟ್ಟಿರಲಿಲ್ಲ. ಮತ್ತೆ ಈ ಮಹಾರಾಣಿ ಕಲಾ ವಿಭಾಗದ ಕಾಲೇಜು ಅದು ಬಿದ್ದೋಗಿ ಹೆಚ್ಚು ಕಡಿಮೆ 2021ನೇ ಇಸ್ವಿಲಿ ಅದು ಬಿದ್ದೋಗಿದ್ದಂತ ಸಂದರ್ಭ. ಆಗ್ಲಿಂದ 2023ನೇ ಇಸ್ವಿವರೆಗೆ ಅವರು ಅಧಿಕಾರದಲ್ಲಿದ್ದಾಗ ಅದನ್ನ ರಿಪೇರಿ ಮಾಡೋಕ್ಕೂ ಸಹ ಅವರು ಹೋಗ್ಲಿಲ್ಲ. ಇದೆಲ್ಲವನ್ನು ಮನಗಂಡು KARNATAKA ರಾಜ್ಯ ಸರ್ಕಾರವನ್ನ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಈ ಭಾಗದ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರು ಮತ್ತೆ ಈ ಭಾಗದ MLCಗಳಾದಂಥ ಮರ್ತಿಪ್ಪೇಗೌಡರು ಮತ್ತೆ ಮಧು ಮಾದೇಗೌಡರು, ನಮ್ಮ ಏನು ಶಿಕ್ಷಣ ಸಚಿವರಾದಂಥ ಸುಧಾಕರ್ ಸಾಹೇಬ್ರ ಹತ್ರ ಹೋಗಿ ಇದನ್ನು ಹೇಳಿದ ನಂತರ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿ ಪ್ರಸ್ತಾಪ ಮಾಡಿದ ತಕ್ಷಣನೇ ದಸರಾ ಟೈಮಲ್ಲಿ ಹೋದ ದಸರಾದಲ್ಲಿ ಬಂದು ಇದನ್ನೆಲ್ಲವನ್ನು ವೀಕ್ಷಣೆ ಮಾಡಿ ಇದೆಲ್ಲವನ್ನು ಸರಿ ಮಾಡಬೇಕು, ವಿದ್ಯಾರ್ಥಿನಿಯರಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಹೆಚ್ಚು ಕಡಿಮೆ 200 ಕೋಟಿ ರೂಪಾಯಿಗಳನ್ನ, 219 ಕೋಟಿ ರೂಪಾಯಿಗಳನ್ನ ಶಿಕ್ಷಣ ಕ್ಷೇತ್ರಕ್ಕೆ, mysuru ನಗರಕ್ಕೆ ಕೊಟ್ಟಿರುವಂತದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾವು ತಿಳ್ಕೊಳ್ಬೇಕು. ನೋಡಿದ ತಕ್ಷಣನೇ ಹಾಸ್ಟೆಲ್ ಕರ್ಕೊಂಡು ಹೋದ್ವಿ ಸಿದ್ದರಾಮಯ್ಯ ಸಾಹೇಬ್ರನ್ನ. ಹಾಸ್ಟೆಲ್ನ ನೋಡಿದ್ರು. ಎಷ್ಟು ಜನ ವಿದ್ಯಾರ್ಥಿನಿಯರಿದ್ರೆ ಇಲ್ಲಿ ಅಂತ ಕೇಳಿದ್ರು. 350 ಜನ ವಿದ್ಯಾರ್ಥಿನಿಯರು ಈಗ ಇಲ್ಲಿ ಅಕಾಮಿಡೇಟ್ ಮಾಡಕ್ಕೆ ಅವಕಾಶ ಆಯ್ತಾ ಅಣ್ಣ ಅಂತ ಅಂದ್ವಿ. ಎಷ್ಟು ಜನ ವಿದ್ಯಾರ್ಥಿನಿಯರು ಈ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ ಅಂತ ಕೇಳಿದ್ರು. ಕಲಾ ವಿಭಾಗದಲ್ಲಿ 4 ಚಿಲ್ಲರೆ 4200 ಜನ ಹೆಣ್ಮಕ್ಳು, ವಿಜ್ಞಾನ ವಿಭಾಗದಲ್ಲಿ ಹೆಚ್ಚು ಕಡಿಮೆ 3000 ಚಿಲ್ಲರೆ ವಿದ್ಯಾರ್ಥಿನಿಯರು ಓದ್ತಾ ಇದ್ದಾರೆ ಅಣ್ಣ. ಇಲ್ಲಿ ಉಳ್ಕೊಳ್ಳೋಕೆ ಕಲಾ ಮತ್ತು ವಿಜ್ಞಾನ ಎರಡು ವಿಭಾಗದಿಂದ ಬರೀ 350 ಜನ ಇಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಇರೋದು. ಗ್ರಾಮೀಣ ಪ್ರದೇಶದಿಂದ ಬರುವಂತ ಹೆಣ್ಮಕ್ಳುಗಳಿಗೆ ತುಂಬಾ ತೊಂದರೆ ಆಗುತ್ತೆ ಅಣ್ಣ. ಇಲ್ಲಿ ಉಳ್ಕೊಳಕ್ಕಾಗದೆ ಸುಮಾರು ಜನ ಎಜುಕೇಶನ್ ನ ಡಿಸ್ಕಂಟಿನ್ಯೂ ಮಾಡಿ ಅವ್ರ ಅಪ್ಪ ಅಮ್ಮಂದಿರ ಕೈಲಿ ಇಲ್ಲಿ ದುಡ್ಡು ಕೊಟ್ಟು PGಲೋ ಇಲ್ಲ ಬೇರೆ ಹಾಸ್ಟೆಲ್ಗಳಲ್ಲೋ ದುಡ್ಡು ಕೊಟ್ಟು ಓದಿಸುವಂತ ಶಕ್ತಿ ಮತ್ತೆ ಚೈತನ್ಯ ಇಲ್ಲದೆ ಇರೋದ್ರಿಂದ ಇದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಅಂದ ತಕ್ಷಣನೇ 170 ಕೋಟಿ ರೂಪಾಯಿ ಕೊಟ್ಟು ಇವತ್ತು 1600 ವಿದ್ಯಾರ್ಥಿನಿಯರು ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಆಗೋದಕ್ಕೆ ಹಾಸ್ಟೆಲ್ಗೆ ಅವಕಾಶವನ್ನ ಮಾಡಿಕೊಡ್ತಾ ಇರುವಂತದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.